ಹೆಂಗಿದೆ ಬಾಸ್ ಓಪನಿಂಗ್ ಥ್ರಿಲ್? ಹೆಂಗಿದೆ ಬಾಸ್ ಓಪನಿಂಗ್ ಥ್ರಿಲ್? ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್. ಆ, ಗೆಳೆಯ ಅವ್ರಿಗೆ ನಮ್ಮ ಕಡೆಯಿಂದ ನಿಮ್ಗೆ ಒಂದು ಗಿಫ್ಟ್ ಇದೆ. ಇಡೀ ವರ್ಲ್ಡ್ ಅಲ್ಲಿ the best gift ನ ನಾನು ಇವತ್ತು ನಿಮ್ಗೆ ಎಲ್ಲರ ಅಭಿಮಾನಿಗಳ ಪರವಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದನ್ನ ನೋಡಿ ನೀವು ಹೇಳಿ, the world golden, ಇಡೀ ವರ್ಲ್ಡ್ ಅಲ್ಲೇ ಯಾರು ಈ ತರ ಗಿಫ್ಟ್ ಕೊಟ್ಟಿರಲ್ಲ. ಏನ್ ಹೇಳಿ ಬಾಸ್ ಇದು?
ಏನಿಲ್ಲ ಏನಿಲ್ಲ, ನಮ್ಮ ನಿಮ್ಮ ನಡುವೆ ಏನೇನಿಲ್ಲ.
ನಿಮ್ಮ ಅಭಿಮಾನಿ ಎಂ ಟಿ ಖಾಲಿ. ಈ ತರ ಗಿಫ್ಟ್ ನಾನು ಖಾಲಿ ಗಿಫ್ಟ್. ಹೆಂಗಿದೆ ಬಾಸ್ ಓಪನಿಂಗ್ ಥ್ರಿಲ್? ಹೆಂಗಿದೆ ಬಾಸ್ ಓಪನಿಂಗ್ ಥ್ರಿಲ್? ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್. ಆ, ಗೆಳೆಯ ಅವ್ರಿಗೆ ನಮ್ಮ ಕಡೆಯಿಂದ ನಿಮ್ಗೆ ಒಂದು ಗಿಫ್ಟ್ ಇದೆ. ಇಡೀ ವರ್ಲ್ಡ್ ಅಲ್ಲಿ the best gift ನ ನಾನು ಇವತ್ತು ನಿಮ್ಗೆ ಎಲ್ಲರ ಅಭಿಮಾನಿಗಳ ಪರವಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದನ್ನ ನೋಡಿ ನೀವು ಹೇಳಿ, the world golden, ಇಡೀ ವರ್ಲ್ಡ್ ಅಲ್ಲೇ ಯಾರು ಈ ತರ ಗಿಫ್ಟ್ ಕೊಟ್ಟಿರಲ್ಲ. ಏನ್ ಹೇಳಿ ಬಾಸ್ ಇದು?
ಏನಿಲ್ಲ ಏನಿಲ್ಲ, ನಮ್ಮ ನಿಮ್ಮ ನಡುವೆ ಏನೇನಿಲ್ಲ.
ನಿಮ್ಮ ಅಭಿಮಾನಿ ಎಂ ಟಿ ಖಾಲಿ. ಈ ತರ ಗಿಫ್ಟ್ ನಾನು ಖಾಲಿ ಗಿಫ್ಟ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.